ಎಲ್ಲರಿಗೂ ನಮಸ್ಕಾರ. ಪರಶುರಾಮ್ ಮಲ್ಲಾಪು, ಸಮಾಜಶಾಸ್ತ್ರ ಉಪನ್ಯಾಸಕರು, ಸಿಂಧನೂರು. ಪ್ರೀತಿಯ ಸ್ನೇಹಿತರೆ, ಇಂದು ನಾವು ಸಿ ಎಚ್ ಕೂಲಿಯವರ ಬಿಂಬಿತ ಸ್ವಪ್ರಜ್ಞೆ, ಲುಕಿಂಗ್ ಗ್ಲಾಸ್ self ಥಿಯರಿಯನ್ನು ಕುರಿತು ಚರ್ಚೆಯನ್ನ ಮಾಡೋಣ. ಮತ್ತೊಮ್ಮೆ ಎಲ್ಲರಿಗೂ Jnana Academyಗೆ ಸ್ವಾಗತವನ್ನು ಕೋರುತ್ತಾ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನೋಡಿ, ಇಂದು ಸಿ ಎಚ್ ಕೂಲಿಯವರ ಅಮೆರಿಕದ ಸಾಮಾಜಿಕ ಚಿಂತಕರು, ತತ್ವಜ್ಞಾನಿಗಳು, ಸಮಾಜಶಾಸ್ತ್ರೀಯನ್ನ ಮನಃಶಾಸ್ತ್ರ ಹಿನ್ನೆಲೆಯಲ್ಲಿ ಅಧ್ಯಯನ ಮಾಡಿದಂತಹ ಚಿಂತಕ ಸಿ ಎಚ್ ಕೂಲಿಯವರ ಕೊಡುಗೆಗಳಲ್ಲಿ ಬಿಂಬಿತ ಸ್ವಪ್ರಜ್ಞೆ ಅಥವಾ ಲುಕಿಂಗ್ ಗ್ಲಾಸ್ self ಥಿಯರಿ ಬಹಳ ಮುಖ್ಯವಾಗಿರುವಂಥದ್ದು. ನೋಡಿ, ಬಿಂಬಿತ ಸ್ವಪ್ರಜ್ಞೆ ಅಂದರೆ ಒಬ್ಬನ ಸ್ವಂತಿಕೆಯ ಬಗೆಗಿನ ಅವನ ಮಾನಸಿಕ ಚಿತ್ರಣವನ್ನೇ ಕೂಲಿಯವರು ಬಿಂಬಿತ ಸ್ವಪ್ರಜ್ಞೆ ಎಂದು ಕರೆಯುತ್ತಾರೆ. ನೋಡಿ, ಅಂದ್ರೆ ನನ್ನ ಮನಸ್ಸಿನ ಮಾನಸಿಕ ಚಿತ್ರಣ, ನಾನು ಹೇಗಿದ್ದೇನೆ ಎಂದು ಕಲ್ಪಿಸಿಕೊಳ್ಳೋದಿದೆಯಲ್ಲ, ಅದನ್ನೇ ಬಿಂಬಿತ ಸ್ವಪ್ರಜ್ಞೆ, ಬಿಂಬಿತ ಸ್ವಪ್ರಜ್ಞೆ, ಲುಕ್ಕಿಂಗ್ ಗ್ಲಾಸ್ self ಎನ್ನುವಂತ ಒಂದು ಮಾತನ್ನ ಹೇಳುವಂಥದ್ದು. ಇದು ಯಾವ ರೀತಿ ಹುಟ್ಟುತ್ತೆ, ಯಾವ ರೀತಿ ಬೆಳವಣಿಗೆ ಆಗುತ್ತೆ ಅಂದ್ರೆ, ಕೂಲಿಯವರ ಪ್ರಕಾರ ಇತರರ ಜೊತೆಗಿನ ಅಂತರ್ಕ್ರಿಯೆ ಪ್ರಕ್ರಿಯೆಯಲ್ಲಿ ತೊಡಗಿದಾಗ, ನಾವು ಇತರರ ಪ್ರಕ್ರಿಯೆ ಅಂತರ್ಕ್ರಿಯೆಯಲ್ಲಿ ತೊಡಗಿದಾಗ ಪರಸ್ಪರ ಇತರರ ಭಾವಾಭಿನಯದ ಮೂಲಕ, ಪರಸ್ಪರ ಇತರರ ಭಾವಾಭಿನಯದ ಮೂಲಕ ಅರ್ಥಗೈಸುತ್ತೇವೆ. ಅಂದ್ರೆ ಒಬ್ರು ಒಬ್ರು ಮನಸ್ಸನ್ನ ಅರ್ಥ ಮಾಡಿಕೊಳ್ಳುವಂತ ಪ್ರಯತ್ನ ಮಾಡ್ತೀವಿ. ಇತರರ ದೃಷ್ಟಿಕೋನದಲ್ಲಿ ತಮ್ಮನ್ನೇ ಕೊಂಡುಕೊಳ್ಳಲು ಪ್ರಾರಂಭಿಸುತ್ತಾರೆ. ಸಿ ಎಚ್ ಕೂಲಿಯರ್ ಹೇಳ್ತಾರೆ, ಇದು ಸ್ವಬಿಂಬಿತ ಕಲ್ಪನೆ ಯಾವ ರೀತಿ ಹುಟ್ಟಿಕೊಳ್ಳುತ್ತಂದ್ರೆ, ನಾವು ಇತರರ ಜೊತೆಗೆ ಅಂತರ್ಕ್ರಿಯೆಯಲ್ಲಿ ತೊಡಗಿರ್ತೀವಿ. ಈ ತೊಡಗಿರುವಂತ ಸಂದರ್ಭದಲ್ಲಿ ಒಬ್ಬರ ನಡುವೆ ಒಬ್ಬರ ಭಾವಾಭಿನಯದ ಅರ್ಥವಿವರಣೆವಾಗುವಂಥದ್ದು. ಇತರರ ದೃಷ್ಟಿಕೋನ ಅಂದ್ರೆ ನಾನು ಅವರ ದೃಷ್ಟಿಕೋನದಲ್ಲಿ ಹೇಗೆ ಕಾಣುತ್ತೇನೆ, ನನ್ನ ಬಗ್ಗೆ ಯಾವ ಕಲ್ಪನೆಯನ್ನ ಹೊಂದಿದ್ದಾರೆ ಅನ್ನಲು ಕೊಂಡುಕೊಳ್ಳಲು ಪ್ರಾರಂಭಿಸುತ್ತಾನೆ. ಇತರರು ತಮ್ಮನ್ನ ಹೇಗೆ ಮೌಲ್ಯೀಕರಿಸುತ್ತಾರೆ ಎಂಬುದನ್ನು ಕಲ್ಪಿಸುತ್ತಾರೆ. ಹಾಗೆ ತಮ್ಮ ಭಾವನೆಗಳು ಹಾಗೂ ಮನೋಭಾವನೆಗಳ ಸರಿಯಾದ ಕಲ್ಪನೆಯನ್ನ ಪಡೆದುಕೊಳ್ಳುತ್ತಾರೆ. ಅಂದ್ರೆ ಇತರರು ನನ್ನ ಬಗ್ಗೆ ಹೇಗೆ ತಿಳಿದುಕೊಂಡಿದ್ದಾರೆ, ಹೇಗೆ ಅರ್ಥ ಮಾಡಿಕೊಂಡಿದ್ದಾರೆ ಅನ್ನೋ ಆಧಾರದ ಮೇಲೆ ತನ್ನನ್ನು ತಾನು ಕಂಡುಕೊಳ್ಳಲು ಪ್ರಯತ್ನಿಸುತ್ತಾನೆ. ಇದನ್ನೇ ಸಿ ಎಚ್ ಕೂಲಿಯವರು ಬಿಂಬಿತ ಸ್ವಪ್ರಜ್ಞೆ ಎಂದು ಕರೆದಿರುವಂತದ್ದು.
ಅಂದರೆ ಇತರರ ಭಾವಾಭಿನಯಗಳ ಮೂಲಕ ಅವರು ಕನ್ನಡಿಯಂತೆ ವರ್ತಿಸಿ ಅಲ್ಲಿ ಜನರು ತಮ್ಮನ್ನ ತಾವು ಕಂಡುಕೊಳ್ಳುತ್ತಾರೆ ಮತ್ತು ಮೌಲ್ಯೀಕರಿಸುತ್ತಾರೆ. ಈ ಉದಾಹರಣೆ, ನಾನು ಕನ್ನಡಿ ಮುಂದೆ ನಿಂತಾಗ ನಾನು ಹೇಗೆ ಕಾಣುತ್ತೇನೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಜನರು ಕನ್ನಡಿ ಇದ್ದಂತೆ ಅವರು ನನ್ನನ್ನ ಹೇಗೆ ಕಂಡುಕೊಂಡಿದ್ದಾರೆ, ಹೇಗೆ ತಿಳ್ಕೊಂಡಿದ್ದಾರೆ ಅಂತೇಳಿ ತಿಳ್ಕೊಂಡು ನನ್ನ ಬಗ್ಗೆ ನಾನು ಕಂಡುಕೊಳ್ಳುವಂಥದ್ದು, ಮೌಲ್ಯೀಕರಿಸುವಂಥದ್ದು. ಮನಸ್ಸು ಎಂಬುವುದು ಪರಸ್ಪರ ಸಹಕಾರದಿಂದ ಕೂಡಿದ ವ್ಯಕ್ತಿಗಳಿಂದ ರಚಿತವಾಗಿದೆ. ಒಬ್ಬ ವ್ಯಕ್ತಿಯಿಂದ ಮನಸ್ಸು ಉತ್ಪಾದನೆ ಆಗಲ್ಲ, ಎಲ್ಲರ ಪರಸ್ಪರ ಪ್ರಕ್ರಿಯೆಗಳಿಂದ ಉತ್ಪನ್ನ ಆಗಿದೆ ಅನ್ನುವಂಥ ಮಾತನ್ನ ಸಿ ಎಚ್ ಕೂಲಿ ಅವರು ಹೇಳುವಂಥದ್ದು. ಅವ್ರು ಹೇಳ್ತಾರೆ, ಸಾಮಾಜಿಕ ಪ್ರಜ್ಞೆ ಮತ್ತು ಸ್ವಪ್ರಜ್ಞೆಗಳು ಪರಸ್ಪರ ಪ್ರತ್ಯೇಕಿಸಲಾರದ ಸಂಗತಿಗಳು. ಇವೆರಡೂ ಭಿನ್ನವಾಗಿರೋದಕ್ಕೆ ಸಾಧ್ಯವಿಲ್ಲ. ಯಾವುದು? ಸಾಮಾಜಿಕ ಪ್ರಜ್ಞೆ ಮತ್ತು ಸ್ವಪ್ರಜ್ಞೆ, ಇವೆರಡೂ ಕೂಡಿಕೊಂಡಿರುತ್ತವೆ. ಇವುಗಳ ಎರಡನ್ನ ಪ್ರತ್ಯೇಕಿಸಲಾರದ ಸಂಗತಿಗಳು ಎನ್ನುವಂಥ ಮಾತನ್ನ ಸಿ ಎಚ್ ಕೂಲಿ ಅವರು ಹೇಳ್ತಾರೆ. ಈ ಸ್ವಂತಿಕೆ ಯಾವಾಗ ಮೂಡುತ್ತೆ ಅಂದರೆ ಅಂತರ್ಕ್ರಿಯೆಯ ಪ್ರಕ್ರಿಯೆಯಲ್ಲಿ ಮಾತ್ರ ಮೂಡುವಂಥದ್ದು. ಅಂದ್ರೆ ನಾನು ಇನ್ನೊಬ್ಬರ ಜೊತೆಗೆ ಬೆರೆತಾಗ ಅವರು ನನ್ನ ಬಗ್ಗೆ ಏನ್ ತಿಳ್ಕೊಂಡಿದ್ದಾರೆ ಎಂದು ನನ್ನಷ್ಟಕ್ಕೆ ನಾನೇ ಅರ್ಥ ಮಾಡಿಕೊಳ್ಳುವಂಥ ವಿಧಾನ ಇದೆಯಲ್ಲ, ಇದನ್ನೇ ಸಿ ಎಚ್ ಕೂಲಿ ಅವರು ಸ್ವಬಿಂಬಿತ ಪರಿಕಲ್ಪನೆ ಎಂದು ಕರೆದಿದ್ದಾರೆ. ಇಲ್ಲಿ ನಾನು ಎಂಬ ವಿಚಾರವನ್ನು ಬೆಳೆಸಿಕೊಳ್ಳುವ ಪ್ರಕ್ರಿಯೆಯಲ್ಲಿ ಒಬ್ಬತನು ತನ್ನ ಪ್ರಾಥಮಿಕ ಸಮೂಹದ ವಿಚಾರವನ್ನ ಬೆಳೆಸಿಕೊಳ್ಳುತ್ತಾನೆ. ಪ್ರಾಥಮಿಕ ಸಮೂಹದ ಬಗ್ಗೆ ಸಿ ಎಚ್ ಕೂಲಿ ಅವರು ಬಹಳ ಬಹಳ ವಿವರಣವಾಗಿ ಕೊಡ್ತಾರೆ, ಅದ್ರ ಬಗ್ಗೆ ಮುಂದೆ ಚರ್ಚೆ ಮಾಡೋಣ. ಈ ಬಿಂಬಿತ ಸ್ವಪ್ರಜ್ಞೆಗೆ ಮೂರು ಪ್ರಮುಖ ಆಯಾಮಾನಗಳನ್ನು ಹೇಳ್ತಾರೆ. ಈ ಮೂರು ಇರಲೇಬೇಕು ಈ ಬಿಂಬಿತ ಸ್ವಪ್ರಜ್ಞೆ ಬೆಳವಣಿಗೆ ಆಗ್ಬೇಕಾದ್ರೆ ಅಂತ. ಒಂದು, ನಾವು ಇತರರಿಗೆ ಹೇಗೆ ಕಾಣಿಸುತ್ತೆ ಕಾಣಿಸಿಕೊಳ್ಳುತ್ತೇವೆ ಎಂಬುದರ ಬಗ್ಗೆ ನಮಗಿರುವ ಕಲ್ಪನೆ. ನಾನು ಈ ಇನ್ನ ಇನ್ನೊಬ್ಬರ ಇತರರಿಗೆ ಹೇಗೆ ಕಾಣಿಸಿಕೊಳ್ಳುತ್ತೇನೆ ಎಂಬುದರ ಬಗ್ಗೆ ನನಗಿರುವ ಕಲ್ಪನೆ. ಎರಡನೇದು, ಇತರರ ಬಗ್ಗೆ ತಿಳಿದಿರಬಹುದಾದ ನಿರ್ಣಯದ ಬಗೆಗಿನ ನಮ್ಮ ಕಲ್ಪನೆ. ನಾನು ಇನ್ನೊಬ್ಬರಿಗೆ ಹೇಗೆ ಕಾಣುತ್ತೇನೆ, ಅವರು ನನ್ನ ಬಗ್ಗೆ ಏನು ತಿಳ್ಕೊಂಡಿದ್ದಾರೆ ಅನ್ನುವ ಬಗ್ಗೆ ಕಲ್ಪನೆ. ಮೂರನೇದು, ಇತರರು ನಮ್ಮ ಬಗ್ಗೆ ಹೊಂದಿರಬಹುದಾದ ನಿರ್ಣಯದ ಆಧಾರದಲ್ಲಿ ನಮ್ಮ ಬಗ್ಗೆ ನಮಗಿರುವ ಭಾವನೆಗಳು, ಅದು ಉತ್ತಮವಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಹೆಮ್ಮೆ ಆಗಿರ್ಬೋದು ಅಥವಾ ತಿರಸ್ಕಾರಂತಹ ಭಾವನೆಗಳಾಗಿರ್ಬೋದು. ಮೂರು ಆಯಾಮಗಳು. ಒಂದು, ನಾನು ಇತರರಿಗೆ ಹೇಗೆ ಕಾಣಿಸಿಕೊಳ್ಳುತ್ತೇನೆ ಅನ್ನುವಂಥದ್ದು ನನ್ನ ಕಲ್ಪನೆ. ನನ್ನ ಬಗ್ಗೆ ಅವ್ರು ಏನು ತಿಳ್ಕೊಂಡಿದ್ದಾರೆ ಅಂತೇಳಿ ನಾನು ಊಹಿಸುವ ಅವರ ಕಲ್ಪನೆಯನ್ನು ಊಹಿಸಿಕೊಳ್ಳುವುದು. ಇದರ ಆಧಾರದ ಮೇಲೆ ನಾನು ಅವ್ರ ದೃಷ್ಟಿಯಲ್ಲಿ ಒಳ್ಳೆನೋ ಕೆಟ್ಟನೋ ಅನ್ನೋ ಭಾವನೆಯನ್ನು ಒಳಗೊಂಡಿರ್ತೀವಿ. ಈ ಮೂರು ಭಾವನೆಯಿಂದ ಸ್ವಬಿಂಬಿತ ಪರಿಕಲ್ಪನೆ ಬೆಳವಣಿಗೆ ಆಗುತ್ತೆ ಅನ್ನುವಂಥ ಮಾತನ್ನ ಸಿ ಎಚ್ ಕೂಲಿ ಅವರು ಹೇಳಿರುವಂಥದ್ದು. ಆದ್ದರಿಂದ ಬೆಳವಣಿಗೆಯಲ್ಲಿ, ಸ್ವಬಿಂಬಿತ ಪ್ರಕಲ್ಪನೆಯಲ್ಲಿ ಬೆಳವಣಿಗೆಯಲ್ಲಿ ವ್ಯಕ್ತಿಯೊಬ್ಬನು ವ್ಯಕ್ತಿಯೊಬ್ಬನು ತಾನು ಇತರರಿಗೆ ಹೇಗೆ ಕಾಣಿಸಬಹುದು, ನಾನು ಇತರರಿಗೆ ಹೇಗೆ ಕಾಣುತ್ತೇನೆ ಎಂಬ ವಿಚಾರದ ಬಗ್ಗೆ ಅರಿತುಕೊಳ್ಳುವುದಲ್ಲದೆ ಇತರರ ತೀರ್ಮಾನಗಳನ್ನು ಹಾಗೂ ಮೌಲ್ಯಮಾಪನದ ಬಗ್ಗೆ ಕೂಡ ಅರಿತುಕೊಳ್ಳೋದಕ್ಕೆ ಪ್ರಯತ್ನಿಸ್ತಾನೆ. ನೋಡಿ, ನಾನು ಹೇಗೆ ಕಾಣಿಸಿಕೊಳ್ಳುತ್ತೇನೆ ಅನ್ನೋದ್ರ ಬಗ್ಗೆ ಅಲ್ಲದೆ ನನ್ನ ಬಗ್ಗೆ ಅವರು ಏನು ದೃಷ್ಟಿಕೋನವನ್ನು ಹೊಂದಿದ್ದಾರೆ, ಯಾವ ತೀರ್ಮಾನವನ್ನ ಒಳಗೊಂಡಿದ್ದಾರೆ ಅಂತ ಕೂಡ ಕೊಂಡುಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಈ ಇಡೀ ಸಿ ಎಚ್ ಕೂಲಿಯವರ ಬಿಂಬಿತ ಸ್ವಪ್ರಜ್ಞೆಯನ್ನ ರಾಬರ್ಟ್ ಬೈರ್ ಸ್ಟೈಡ್ ಅವರು ತಮ್ಮದೇ ಆದ ಮಾತುಗಳಲ್ಲಿ ಹೇಳ್ಯಾರ. ಬಹಳ ಅದ್ಭುತವಾದ ಮಾತುಗಳು. ಈ ಮಾತನ್ನು ನಾವು ಅರ್ಥ ಮಾಡಿಕೊಂಡ್ರೆ ಸ್ವಬಿಂಬಿತ ಪರಿಕಲ್ಪನೆ ಅರ್ಥವಾಗುತ್ತೆ. ಏನ್ ಹೇಳ್ತಾರೆ? ನಾನು ಕೇವಲ ನನ್ನ ಕಲ್ಪನೆಯಂತಿಲ್ಲ ಮತ್ತು ನಾನು ನಿನ್ನ ಕಲ್ಪನೆಯಂತಿನೂ ಇಲ್ಲ, ಆದರೆ ನಾನು ನನ್ನ ಬಗ್ಗೆ ನೀ ಹೊಂದಿರಬಹುದಾದ ಕಲ್ಪನೆಯನ್ನಾಧರಿಸಿ ನನ್ನ ಕಲ್ಪನೆಯಂತಿದ್ದೇನೆ. ಇಡೀ ಸಾರಾಂಶ ಹೇಳ್ಯಾರ. ನಾನು ನನ್ನ ಮನಸ್ಸಿಗೆ ಬಂದಂಗೆ ನಾನಿಲ್ಲ, ಅಥವಾ ನಿಮ್ಮ ಮನಸ್ಸಿನ ಥರ ಇರಬೇಕಂತ ರೀತಿಯಲ್ಲೂ ಇಲ್ಲ, ಆದರೆ ನಿಮ್ಮ ಮನಸ್ಸನ್ನು ಆಧರಿಸಿ ನನ್ನ ಮನಸ್ಸಿನಂತಿದ್ದೇನೆ ಅನ್ನುವಂಥ ಮಾತನ್ನ ಈ ರಾಬರ್ಟ್ ಬೈರ್ಸ್ಟೈನ್ ಅವರು ಸಿ ಎಚ್ ಕೂಲಿಯವರ ಒಂದು ವಿಚಾರವನ್ನ ಬಹಳ ಅದ್ಭುತವಾಗಿ ಹೇಳಿರುವಂಥದ್ದು. ನೋಡಿ, ನಾನು ಕೇವಲ ನನ್ನ ಕಲ್ಪನೆಯಂತೂ ಇಲ್ಲ ಮತ್ತು ನಾನು ನಿನ್ನ ಕಲ್ಪನೆಯಂತೂ ಇಲ್ಲ, ಆದರೆ ನನ್ನ ಬಗ್ಗೆ ನೀ ಹೊಂದಿರಬಹುದಾದ ಕಲ್ಪನೆಯನ್ನಾಧರಿಸಿ ನನ್ನ ಕಲ್ಪನೆಯಂತಿದ್ದೇನೆ ಅನ್ನುವಂಥ ಮಾತನ್ನ ಹೇಳಿರುವಂಥದ್ದು. ಈ ರೀತಿಯಾಗಿ ಸಿ ಎಚ್ ಕೂಲಿಯವರ ಬಿಂಬಿತ ಸ್ವಪ್ರಜ್ಞೆಯ ಪರಿಕಲ್ಪನೆಯನ್ನ ಬಳಕೆಯನ್ನ ಮಾಡಿದ್ದಾರೆ. ಈ ರೀತಿ ನನಗೆ ತಿಳಿದ ಮಟ್ಟಿಗೆ ನಾನು ತಿಳಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ನಿಮ್ಮದೇನೇ ಡೌಟ್ಸ್ ಇದ್ದರೂ ಕಮೆಂಟ್ಸ್ ಬಾಕ್ಸ್ನಲ್ಲಿ ಮತ್ತು ನಿಮ್ಮ ವಿಚಾರಗಳನ್ನು ದಯವಿಟ್ಟು ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.